ಬಟ್ ಕೆಲವೊಂದು ಜನ ಏನ್ ಮಾಡ್ತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ.
ಅದು ತಪ್ಪು.
ಇದ್ರ ವಿಚಾರದಲ್ಲಿ ನಿಮ್ಮ ರಿಯಾಕ್ಷನ್?
ಪಾಕಿಸ್ತಾನ ನಮಗೆ ಸೇರ್ಸೋದಿಲ್ಲ, ನಾವು ಒಪ್ಪೋದು ಇಲ್ಲ. ಇಂಡಿಯಾದಲ್ಲಿ ಹುಟ್ಟಿದ್ದೀನಿ, ಇಂಡಿಯಾಲಿನೇ ಸೈಯೋದು, ಅಲ್ಲೇ ಬೆಳಿಬೇಕು, ಅಲ್ಲೇ.
ಫ್ಯೂಚರ್ ಅಲ್ಲಿ JDS ಮತ್ತೆ ಬಿಜೆಪಿ ಮೈತ್ರಿ ಆದ್ರೆ NR ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿನೂ ಸೋಲ್ತಾರೆ ಅನ್ನೋ ಒಂದು ಚರ್ಚೆ ಇದೆ.
ನೀವು BJP JDS ಒಂದಾಗಿದ್ರು ನಾವು SDP Congress ಒಂದಾಗ್ತದೆ. SDP ಅವ್ರಿಗೂ ನಮಗೆ ಪ್ರೀತಿ ಇದೆ.
ಯಾವ MLA ಆಗ್ತೀರಾ?
ನಾನು MLA ಆಗ್ಬೇಕು, MP ಆಗ್ಬೇಕು ಅಂತ ದೇವ್ರ ತಲೆಯಲ್ಲಿ ಯಾರು ಬರ್ತಿದ್ದೆ ಅವಾಗ ಆಗೋದು.
ಅಂದ್ರೆ ನೀವು ಕಿಂಗ್ ಮೇಕರ್ ಅಂತ.
King maker.
Tanveer Sait ಅವ್ರಿಗೆ ಅತಿ ಹೆಚ್ಚು ಹಿಂದೂ ಸಮುದಾಯದವರು ಕೂಡ ವೋಟ್ ಹಾಕ್ತಾರೆ.
100%, 50% vote, 60% vote. ಜಾತಿ ಪಾತಿ ಯಾರು ನೋಡಿಲ್ಲ, ಅಲ್ಲೂ ಕರಿತೀನಿ.
ಸರ್, ಯಾರಾದ್ರೂ ಬಡವರು ಬಂದು ನಿಮ್ಮ ಮನೆ ಬಳಿಗೋ ಅಥವಾ ನಿಮ್ಮ ಹುಡುಗರ ಹತ್ರನೋ ನನ್ನ ಕಷ್ಟ ಅಂದ್ರೆ ನೀವು ಸಹಾಯ ಮಾಡೇ ಮಾಡ್ತೀರ, ಖಾಲಿ ಕೈಲಿ ವಾಪಸ್ ಕಳಿಸಿಲ್ಲ.
100% ಕೊಡ್ತೀನಿ ನಾನು, ತೋರ್ಸಲ್ಲ.
ಅಂದ್ರೆ ನಿಮ್ಮ ಮಗನ್ನ ಫ್ಯೂಚರ್ ಅಲ್ಲಿ ರಾಜಕೀಯಕ್ಕೆ ತರಬೇಕು ಅನ್ನೋ ಆಸೆ ನಿಮ್ಗಿದೆ?
ನಮ್ಮ ಮಗು ಇದೆ. ಹೈಕಮಾಂಡ್ ಹೆಂಗ್ ತೀರ್ಮಾನ ಮಾಡ್ತೀನಿ ನೋಡೋಣ.
ಹೈಕಮಾಂಡ್ ಎಸ್ ಅಂದ್ರೆ?
ಎಸ್ ಅಂತ ಕೊಡಬೇಕು.
ರಾಜ್ಯದಲ್ಲಿ ಯಾವುದೇ ಕ್ಷೇತ್ರ ಕೊಟ್ಟರು ಸ್ಪರ್ಧೆ ಮಾಡಿಸ್ತೀರಾ?
ಕರ್ನಾಟಕದಲ್ಲಿ ಎಲ್ಲಿ ಕೊಡ್ತಾರೆ? ಮೈಸೂರು ಫಸ್ಟ್ ಇಲ್ಲ ರೀ, ಅಲ್ಲೇ ಹೋಗ್ಬೇಕು.
ಆಪ್ಷನ್.
ದಿಲ್ಲಿಲಿ ನಿಂತ್ಕಡೆ ಹೈಕಮಾಂಡ್ ನಾವು ಹೋಗಿ ನಿಂತ್ಕಡೆ.
ಏನ್ ಸರ್ ನಿಮ್ಮ ಮಗನ ಹೆಸರು, ಏನ್ ಕ್ವಾಲಿಫಿಕೇಶನ್, ಏನು ಓದಿದ?
ಅವನು MBA ಓದಿದ್ದಾನೆ, ಡಿಗ್ರಿ ಮಾಡಿದ್ದಾನೆ. ಇನ್ನೊಂದು ಚಿಕ್ಕ ಮಗನೂ ಓದ್ತಾ ಇದ್ದಾನೆ.
ಓಕೆ.
ಪ್ರತಾಪ್ ಸಿಂಹ ಅವರು ಏನ್ ಕೆಲಸ ಮಾಡೋದು? ಯಾಕಪ್ಪ ಟಿಕೆಟ್ ಕೊಟ್ಟಿಲ್ಲ ಅವ್ರಿಗೆ? ಎದೆವರು ಇದ್ದಾರಲ್ಲ, ಅವ್ರಿಗೆ ಯಾಕೆ ಕೊಟ್ಟರು? ಡೀಸೆಂಟು, ಅವ್ರ ಫ್ಯಾಮಿಲಿ, ರಾಜ್ ಕುಮಾರ್ ಹೆಂಗಿತ್ತು ಹಂಗೆ ಅವರು.
ಈ ಬಾರಿ ಮಹಾರಾಜರು ಬಿಜೆಪಿ ಅಭ್ಯರ್ಥಿಗೆ ಚುನಾವಣೆ ನಿಂತಾಗ ಅದು ಬಿಜೆಪಿಗೆ ಬಂದಿದ್ದು ಓಟ ಅಥವಾ ಮಹಾರಾಜರ ಹೆಸರಿಗೆ ಬಂದಿದ್ದು ಓಟ?
ಮಹಾರಾಜ BJP ಕೊಟ್ಟಿಲ್ಲ. ಎಷ್ಟು ಜನ ಮುಸ್ಲಿಂ ಅವ್ರು ಕೊಟ್ಟಿದ್ದಾರೆ ಒಟ್ಟು. ಇಲ್ಲಾಂದ್ರೆ ನಾವು ಯಾವತ್ತು ಕಾಂಗ್ರೆಸ್ ಪಕ್ಷ ಫಸ್ಟ್ ಆಪ್ಷನ್ ಅವ್ರಿಗೇನೆ ಕೊಡೋದು.
ಅಂದ್ರೆ ಅಲ್ಟಿಮೇಟ್ಲಿ ಮುಂದಿನ ಚುನಾವಣೆಗೆ ನಿಮ್ಮ ಫ್ಯಾಮಿಲಿಯಿಂದ ಒಬ್ರು MLA ಆಗ್ತಾರೆ ರಾಜ್ಯದಲ್ಲಿ. ಯಾವುದೇ
100% ದೇವರಿಂದ 100% 100% ಆಗ್ತದೆ ಸರ್.
ರೆಕಾರ್ಡ್ ಆಗ್ತಿದೆ ಇವತ್ತಿದು.
ರಿಕಾರ್ಡ್ ಮಾಡೋಕ್ಕೆಲ್ಲ ಮಾತಾಡ್ತಾರದ್ ನಾನು. ಅಲ್ಲಿ ಏನ್ ಗೊತ್ತು, ತಗ್ದಿರ್ ಬರೋದು ಮೇಲವರು, ಕಷ್ಟ ಪಡ್ಬೇಕು. ನಾನು ಆಗ್ತಿದೀವಿ ಇಲ್ಲ ದೇವ್ರು ನೋಡೋದು, ಕಷ್ಟಪಡ್ಬೇಕು.
ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲ, ಎಲ್ಲ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ ಅಂತೇಳಿ. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಕಡೆ ಒಂದು ಫಿಲಮ್ ಟಾಕೀಸ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಇಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಆಲ್ are Indians. But ಕೆಲವೊಂದು ಜನ ಏನು ಮಾಡ್ತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ.
ಅದು ತಪ್ಪು.
ಇದ್ರ ವಿಚಾರದಲ್ಲಿ ನಿಮ್ಮ ರಿಯಾಕ್ಷನ್ ಏನು?
ಪಾಕಿಸ್ತಾನ ನಮಗೆ ಸೇರಿಸೋದೇ ಇಲ್ಲ, ನಾವು ಒಪ್ಪೋದು ಇಲ್ಲ. ಇಂಡಿಯಾದಲ್ಲಿ ಹುಟ್ಟಿದ್ದೀನಿ, ಇಂಡಿಯಾಲಿನೇ ಸೈಯೋದು, ಅಲ್ಲೇ ಬೆಳಿಬೇಕು, ಅಲ್ಲೇ ಆಗಬೇಕು. ಒಂದು ಈ BJP ಪಕ್ಷ ಇಲ್ಲಿ ಈಗ ಜಾತಿ ರಾಜಕೀಯ ಬಂದ ಮೇಲೆ ಇಷ್ಟು ಗಲಾಟೆ, ಓಟ್ ಪ್ರಕಾರಾಗೆ ವೋಟಿಂಗ್ ಬ್ಯಾಲೆನ್ಸಿಂಗ್ಗೆ ಅವರು ಹಿಂದುತ್ವ ಅಂತ ಮಾಡ್ಕೊಂಡು ಮಾಡಿದರು. ಈಗ 400 MP ಆಗ್ಬಿಡ್ತಾರೆ.
240ಕ್ಕೆ ಬಂದ್ಬಿಟ್ರು, ಮೆಜಾರಿಟಿ ಬಂದರು. ಹೇಳಿ ಸರ್.
ಆದರೆ ಇದು ಅರ್ಥ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಸರ್ ಜನಕ್ಕೆ.
ಈಗ ನೀವು ನ್ಯೂಸಲ್ಲಿ ಎಷ್ಟು ಕೇಳ್ತಾರಲ್ಲ, ನಾವು ಒಂದೇ ಮಾತು ಕೇಳೋದು.
ಈ ಕಮ್ಯುನಲ್ ವಿಚಾರ ಇಟ್ಕೊಂಡು ರಾಜಕಾರಣ ಮಾಡೋ ಪಕ್ಷಗಳಿಗೆ ಈ ಬಾರಿ MP ಚುನಾವಣೆಯಲ್ಲಿ ಜನ ಪಾಠ ಕಲಿಸಿದ್ದಾರೆ ಅಂತ.
100%, 110% ಪಾಠ ಕಲಿಸಿದ್ದಾರೆ.
ಅಂದ್ರೆ
ಯಾಕೆ ಅಂತ ಹೇಳಿದ್ರೆ 49, 41, 51 ಕಾಂಗ್ರೆಸ್ ಇತ್ತು, 99 ಬಂತು, 240, 235 UP alliance ಇತ್ತು.
UP alliance
ಇನ್ನೇನು ಬೇಕು ಸರ್? ಈಗ ಅವ್ರದ್ದು ಪವರ್ ನಡೆಯೋಕ್ಕಿಲ್ಲ. ಯಾಕೆ ನಡೆಯೋಕ್ಕಿಲ್ಲ
ಅಲ್ಲ ಸರ್, ಇಲ್ಲಿ ಏನಾಗ್ತಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆ ಕಾರಣಕ್ಕೆ ಬಹುತೇಕ ಎಲ್ಲ ಸಮುದಾಯಗಳು ಬಿಜೆಪಿಗೆ ವೋಟ್ ಮಾಡ್ತಾರೆ, ವೋಟ್ ಬ್ಯಾಂಕ್ ಆಗಿ ಡೈವರ್ಟ್ ಮಾಡ್ತಾ ಇದೆ.
ನೋಡಿ.
ಇಲ್ಲಿ ತನಕ ಯಾವುದೇ ಒಬ್ಬ ಮುಸಲ್ಮಾನ ರಾಜಕಾರಣಿಗಳು, ಸಚಿವರುಗಳು ಈ ತರ ಘೋಷಣೆಗಳನ್ನ ಖಂಡಿಸೋದಿಲ್ಲ ಅನ್ನೋ ಒಂದು ಮಾತಿದೆ.
100% ಈ ಮಾತು ವಾಪಸ್ ತಗೋಬೇಕು ಅವರು. ವೋಟ್ ಪ್ರಕಾರಾಗೆ ಮೈಂಡ್ ಡಿವೈಡ್ ಮಾಡೋಕ್ಕೆ
ಅಲ್ಲಿ ಕೂಗ್ತಾ ಇರೋದು ಯಾರು ಸರ್? ರೆಕಾರ್ಡ್ ಇದೆಯಲ್ಲ ಸರ್, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ
ಯಾರು ಕೂಗ್ತಾ ಇದ್ದಾರೆ? ಯಾರಿದ್ದಾರೆ ಹೇಳಿ? 1 ಕೋಟಿ 125 ಕ್ರೋಡ್ಸ್ ಜನ ಇದ್ದಾರೆ. ಯಾರು ಒಂದು ಜನ ಎರಡು ಜನ ಕೂಗ್ಬಿಟ್ರೆ ಅವ್ರಿಗೆ ಜೈಲ್ಗೆ ಹಾಕಿ ಇಲ್ಲಿ ಉಟ್ಬಿಟ್ಟು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋ ತಪ್ಪಲ್ವಾ? ಯಾರು ಅವ್ರವ್ರ ಕಡೆಯಿಂದ ದುಡ್ಡು ಕೊಟ್ಬಿಟ್ಟು ಅವರು ಸುಮ್ಗೆ ಈ ಓಟ್ ಪ್ರಕಾರ ಆಗಿ ಸ್ಪ್ರೆಡ್ ಮಾಡೋಕ್ಕೆ ಓಟು ಸುಮ್ಗೆ ಏನೇನೋ ಹೆಸರು ಮಾಡ್ಕೊಂಡಿದ್ರು.
ಬಿಜೆಪಿ ದುಡ್ಡು ಕೊಟ್ಬಿಟ್ಟು ಕೂಗಿಸ್ತಾ ಇದ್ದಾರೆ.
100% ನೋಡಿ ಎಷ್ಟು ಜನ ನೋಡಿ, ಇಸ್ಕಾಪ್ ಹಾಕಲ್ಲ, ಮುಸ್ಲಿಂ ಇಲ್ಲ ಹೇಳಿ ಬಸ್. ನೋಡಿ ನೀವು ಒರಿಜಿನಲ್ ನ್ಯೂಸ್ ಅವರು, ನೀವು ನಾವು ಇಷ್ಟು ಜನಗೆ ಯಾರಿಗೆ ಮಾತಾಡಿಲ್ಲ ನಮ್ಮ ರೆಕಾರ್ಡ್ ತಗೊಳ್ಳಿ. ಒಂದು 50 ಜನ ನ್ಯೂಸವ್ರು ಬಂದಿದ್ರು ನಮ್ಮ ಹತ್ರ, ಸರ್ ನೀವು ಒಂದು ಮಾತು ಹೇಳಿ ಅಂತ. ನಾನು ಮಾತಾಡ್ರೆ ಮುಂದೆ ಅವನಿಗೆ ಕೋಪ ಬಂದ್ಬಿಡ್ತದೆ. ನಾನು ಸ್ವಲ್ಪ ಕೈ ಮಾತಾಡೋದು ಸತ್ಯ ಮಾತು.
ಸ್ವಲ್ಪ ಸತ್ಯ ಕಠೋರ ಮಾತಾಡ್ತಾರೆ.
ನಾನು ಸಿದ್ದರಾಮಯ್ಯ ನೋಡಿದಾರಲ್ಲ ನೀವು, ಆ ಥರನೇ.
ಅವ್ರನ್ನೇ ಫಾಲೋ ಮಾಡ್ತೀರಿ ನೀವು?
ಓ ಅದೇ ನಾನು ನಿಮ್ಗೆ ಹೇಳ್ದಲ್ಲ ಸರ್, ಈಗ ಹೈಕಮಾಂಡ್ ಇಲ್ಲಿ ಕೇಳಿದ್ರು ನಿಮ್ಮದು ಯಾರಪ್ಪ ಗ್ರ್ಯಾಂಡ್ ಫಾದರು ಅಂತ ಕೇಳಿದ್ರು.
ಯಾಕೆ ಇಷ್ಟ ಸರ್ ಸಿದ್ದರಾಮಯ್ಯ ನಿಮ್ಗೆ?
ನಮ್ಮ ಗ್ರ್ಯಾಂಡ್ ಫಾದರ್ ಸಿದ್ದರಾಮಯ್ಯ ಅಂತ ಹೇಳಿದ್ರು.
ಅಲ್ಲ, ಯಾಕೆ ಇಷ್ಟ ಆಗ್ತಾರೆ?
ಅವರು ನೋಡಿ, ಅವ್ರ ಹತ್ರ ಏನಿದೆ, ಜಾತಿ ಪಾತಿ ಇಲ್ಲ, ಜಾತಿ ಪಾತಿ ಏನೂ ಇಲ್ಲ ಅವ್ರ ಹತ್ರ. ನೀವು ಹೋಗಿ 2 ನಿಮಿಷದಲ್ಲಿ ಕೆಲಸ ಮಾಡ್ತಾರೆ. ಅವ್ರೇನು JDS ಅವ್ರಿಗೆ ಆಗಲ್ಲ, ಪಕ್ಷ ಬಿಟ್ಟು ಬಂದಿರೋದು. ಅವ್ರು ಏನು ಮಾಡ್ತಾರೆ? ಕುಮಾರಸ್ವಾಮಿ, ದೇವೇಗೌಡ ಅವ್ರವ್ರಿಗೆ ಆಗಲ್ಲ,
ಫ್ಯೂಚರಲ್ಲಿ JDS ಮತ್ತೆ BJP ಮೈತ್ರಿ ಆದ್ರೆ NR ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿನೂ ಸೋಲ್ತಾರೆ ಅನ್ನೋ ಒಂದು ಚರ್ಚೆ ಇದೆ.
ಇಲ್ಲ ಆಗಲ್ಲ, ಸಾಧ್ಯನೇ ಇಲ್ಲ. ನೀವು BJP JDS ಒಂದಾಗಿದ್ರು ನಾವು SDP Congress ಒಂದಾಗ್ಬಿಡ್ತೀವಿ. SDP ಅವ್ರಿಗೂ ನಮಗೆ ಪ್ರೀತಿ ಇದೆ, ಅವ್ರೇನು ಹೇಳೋದು ಗೊತ್ತು, ಜನಕ್ಕೆ ಸೇವಾ ಮಾಡಿ, ನಾನು ಗೆದ್ದ ಮೇಲೆ ಚೇರಲ್ಲಿ ಕೂತ್ಕೋಬೇಡಿ, ಸೇವೆ ಮಾಡಿ ಅಂತ ಹೇಳೋದು ಅಷ್ಟೇ.
ಈಗ ಯಾವಾಗ MLA ಆಗ್ತೀರಾ?
ನಾನು MLA ಆಗಬೇಕು, MP ಆಗಬೇಕು ಅಂತ ದೇವ್ರ ತಲೆಯಲ್ಲಿ ಯಾರು ಬರ್ದಿದ್ದೆ ಅವಾಗ ಆಗೋದು.
ಅಂದರೆ ನೀವು ಕಿಂಗ್ ಮೇಕರ್ ಅಂತ ತುಂಬ ನೋಡ್ತಿದ್ದೀವಿ ಸರ್.
ಕಿಂಗ್ ಮೇಕರು.
ಯಾವುದೇ ಒಬ್ಬ ರಾಜಕಾರಣಿ ರಾಜಕಾರಣಕ್ಕೆ ಬರಬೇಕಾದ್ರೆ ಸಮಾಜ ಸೇವೆ ಅಂತ ಹೆಸರಲ್ಲಿ ಸಮಾಜ ಸೇವೆ ಮಾಡ್ತಾರೆ, ಚುನಾವಣೆ ಬಂದಾಗ ಓಟ್ ತಗೊಳ್ತಾರೆ. ಅದನ್ನ ನಾವು ಹೆಂಗೆ ಸಮಾಜ ಸೇವೆ ಅಂತ ಕರೆಯೋದು?
ನಮ್ಮ ಹತ್ರ ಜನಗೆ ಭಾಳ ನಾವು ಒಳಗಡೆ ಇದ್ದೀನಿ, ಜನ ಒಳಗಡೆ. ನಮ್ಮ ಹೆಸರು ಸೈಯದ್ ಮುಜಾಹಿದ್ ಉರ್ಫ್ ಮುಜ್ಜು ಅಂತ. ಎಲ್ಲೂ ಕಡೆ ಹೋಗಿದ್ರು ನಾನು ದೊಡ್ಡ ಮಾತಾಡಲ್ಲ. ನಮ್ಮ ಗುಜ್ರಿಲಿ 3 ಟೈಮ್ ಎಲೆಕ್ಷನ್ ಗೆಲ್ಲಿದ್ದೀನಿ, ಯಾರೂ ಸೋಲೋಕ್ಕಾಗಿಲ್ಲ, ಸೋಲ್ಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಜನಕ್ಕೆ ಸಹಾಯ ಮಾಡ್ತೀವಿ. ಅವ್ರು 3 ಗಂಟೆ ರಾತ್ರಿಗೆ ಫೋನ್ ಮಾಡಿದ್ರೆ ನಾವು ಅವ್ರಿಗೆ ಕೆಲಸ ಮಾಡ್ಕೊಡ್ತೀವಿ.
ಆದರೆ ಸರ್, ಈಗ ಹೈಕಮಾಂಡು ನಿಮಗೆ ಒಂದು MLCನೋ ಅಥವಾ ಬೇರೆ ಏನಾದರೂ ಪಕ್ಷದ ಜವಾಬ್ದಾರಿ ನಾವು ಕೊಟ್ಟರೆ ತಗೊಳಕ್ ರೆಡಿ ಇದ್ದೀರಾ?
ಅವ್ರು ರೆಡಿ ಇದ್ದೀನಿ. ಕಮಾಂಡರ್ ಅವ್ರದ್ದು ಏನು ತೀರ್ಮಾನ ಮಾಡ್ತಾರೆ ಮಾಡಬೇಕಾಗ್ತದೆ ಹೈಕಮಾಂಡ್.
ಯಾಕಂದರೆ ತುಂಬ ಪಕ್ಷಗಳು ಒಳ್ಳೆ ವ್ಯಕ್ತಿಗಳನ್ನ, ಒಂದಷ್ಟು ಆರ್ಥಿಕವಾಗಿ ಗಟ್ಟಿಯಾಗಿರೋರನ್ನ ರಾಜಕೀಯವಾಗಿ ಬಳಸ್ಕೊಳ್ತಾರೆ. 5 ವರ್ಷ ಆದರೂ ಅವ್ರಿಗೆ ಏನು ಸ್ಥಾನಮಾನನೇ ಕೊಡೋದಿಲ್ಲ. 5 ವರ್ಷ ಆದರೂ ಕಾಂಗ್ರೆಸ್ ಪಕ್ಷ ನಿಮ್ಮ ಸೇವೆಯನ್ನು ಪರಿಗಣಿಸಿ ನಿಮ್ಗೆ ಸ್ಥಾನಮಾನ ಕೊಟ್ಟಿಲ್ಲ ಅಂದರೆ ನಿಮ್ಮ ನಿಲುವೇನಾಗಿರುತ್ತೆ ಅಂತ?
ನೋಡಿ, ಪಕ್ಷ ಕೊಡಬೇಕು ಇಲ್ಲ ಕೊಡಬೇಕು, ಹೈಕಮಾಂಡ್ಗೆ ಸೇರಿಸಿದ್ದಾರೆ. ನಾವು ಸ್ವಲ್ಪ ಈಗ MLA election ಇತ್ತು, ಈಗ MP election ಮುಗೀತು, ಈಗ ನಾನು ದಿಲ್ಲಿ ಹೋಗ್ತಾ ಇದ್ದೀನಿ. ಹೋಗ್ಬೇಕು ಹೈಕಮಾಂಡ್ ಹತ್ರ. ನಮ್ಗೆ ಏನು ಡಿಮ್ಯಾಂಡ್ ಇದೆ ಅವ್ರಿಗೆ ಹೇಳಿದ್ರೆ, ಡಾಕ್ಟ್ರ್ ಹತ್ರ ಹೋಗಿದಾರಲ್ಲ ಅಂತ ಮಾತ್ರ ಏನು ಕೊಡ್ತಾರೆ? ನಾನು ಒಂದೇ ರಾಜಕೀಯ ಯಾಕೆ ಬೇರೆ ಪಕ್ಷ ಇಲ್ಲಿ ಹೋಗೋದು ಬರೋದು ಸಪ್ರೇಟು. ನಾವು ತನ್ವೀರ್ ಸೇಠ್ ಒಂದೇ ಫ್ಯಾಮಿಲಿ, ಕುಟುಂಬ,
ಒಂದೇ ನಾಣ್ಯ ಎರಡು ಮುಖ.
ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ದುಡ್ಡು ವೇಸ್ಟು, ಟಿಕೆಟು ವೇಸ್ಟು. JDS ಎಷ್ಟು ಟೈಮ್ ಗೆಲ್ಲಿದಾರ ತೋರಿಸಿ. NR ಇಲ್ಲಿ ಯಾರ್ಯಾರು ಗೆದ್ದಿದಾರ? ಮೆಜಾರಿಟಿಲಿ ಯಾರು ಬಂದಿದ್ದಾರೆ ಇವಾಗಂಟ?
ಕಾಂಗ್ರೆಸ್.
ಕಾಂಗ್ರೆಸ್ಸಲ್ಲಿ ಎಲ್ಲಿ ಗೊತ್ತು, ಅದು ಸಿಮಿಲ್ ಏರಿಯಾ, ಬಡವ್ರು ಜಾಸ್ತಿ. ಅವ್ರ ತಂದೆ ಕಾಲದಿಂದಾನೇ ಭಾಳ ಹೆಲ್ಪ್ ಮಾಡಿದ್ದಾರೆ. ತನ್ವೀರ್ ಸೇಠ್ ಹತ್ರನ ಹೋಗಿ ನೀವು 10 ನಿಮಿಷದಲ್ಲಿ ಸೈನ್ ಹಾಕಿ ಕಳಿಸ್ಬಿಡ್ತೀವಿ.
ಸರ್, ಆ್ಯಕ್ಚುಲಿ ನಾನು ಕೇಳ್ತಾ ಇದ್ದೆ, ಒಂದೆರಡು ಸಮೀಕ್ಷೆಗಳಿತ್ತು. ಇವತ್ತು ಬೇರೆ ರಾಜ್ಯಗಳಲ್ಲಿ, ದೇಶ ವಿದೇಶಗಳಲ್ಲಿ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ತುಂಬ ಜನ ಯಂಗ್ಸ್ಟರ್ಗಳು ಈ ಇಂಟರ್ವ್ಯೂ ನೋಡ್ತಾ ಇದ್ದಾರೆ. ಒಬ್ಬ ಸಕ್ಸಸ್ ಆಗಬೇಕು ಅಂದರೆ ಏನು ಸರ್ ಸಕ್ಸಸ್ ಸೀಕ್ರೆಟ್ ಏನು ಅಂತ?
ಒಳ್ಳೆ ಬಿಸ್ನೆಸ್ ಮ್ಯಾನು, ನಮ್ಮ ಟೀಮ್ ಇದೆ. ನಾನು ಹೆಂಗೆ ಹೇಳ್ತೀನಿ ನೋಡಪ್ಪ, ಒಳ್ಳೆ ದಾರಿಯಿಂದ ಹೋಗು, ಒಳ್ಳೆ ದಾರ ಹೋದ್ರೆ ದೇವ್ರು ಒಳ್ಳೇದು ಮಾಡ್ತೇನೆ. ಒಳ್ಳೆ ಒಂದು ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗೋದು, 3 ವರ್ಷ ಲೇಟ್ ಆಗಿ ಇಂಪ್ರೂವ್ಮೆಂಟ್ ಆಗುವಂತ ಇದೇ ಹೇಳೋದು ಬುದ್ಧಿಗೆ.
ಸರ್, ತುಂಬ ಹ್ಯಾಪಿ ಆಗಿದ್ದೀರಾ?
ಭಾಳ ಫೈನ್, ಭಾಳ ಚೆನ್ನಾಗಿದ್ದೀನಿ.
ಹಾಂ, ರಾಜಕೀಯದಲ್ಲಿ ದೃಷ್ಟಿ ಆಫೀಸಿಗೆಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಾವು ನಮಗೆ ಫ್ಯಾಮಿಲಿ ಟೈಮೇ ಕೊಡೋಕ್ಕಾಗ್ತಾ ಇಲ್ಲ.
ಹಾಂ
ಡೈಲಿ ಜನ ನಮ್ಮ ಹತ್ರ, ಡೈಲಿ ಫೋನು. ನಮ್ಮ ತಗೊಳ್ಳಿ ಫೋನ್ ಎಷ್ಟು, ಡೈಲಿ 1,000 2,000 ಫೋನ್ ಬರ್ತದೆ. ಸರ್ ಆ ಸ್ಟೇಷನ್ ಸರ್, ಇಲ್ಲಿ ಮಿಲಾದಿ ಸ್ಪೋರ್ಟ್ಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಅಲ್ಲೂ ಕರಿತೀನಿ ನಿಮಗೆ.
ಸರ್, ಯಾರಾದರೂ ಬಡವರು ಬಂದು ನಿಮ್ಮ ಮನೆ ಬಳಿಗೋ ಅಥವಾ ನಿಮ್ಮ ಹುಡುಗರ ಹತ್ರನೋ ನನ್ನ ಕಷ್ಟ ಅಂದರೆ ನೀವು ಸಹಾಯ ಮಾಡೇ ಮಾಡ್ತೀರ, ಖಾಲಿ ಕೈಲಿ ವಾಪಸ್ ಕಳಿಸಿಲ್ಲ.
100% ಕೊಡ್ತೀನಿ ನಾನು. ನಾನು ತೋರಿಸಲ್ಲ ಅಷ್ಟೇ.
ಅಲ್ಲ, ಸಹಾಯ ಮಾಡಬೇಕು ಅನ್ನೋ ಮನಸ್ಥಿತಿ ನಿಮ್ಗೆ ಯಾಕೆ ಬಂತು ಸರ್? ಯಾಕಂದರೆ ಸಮಾಜದಲ್ಲಿ ತುಂಬ ದೊಡ್ಡ ಶ್ರೀಮಂತರುಗಳಿದ್ದಾರೆ, ಅವ್ರು ಯಾರು ಕೈ ಎತ್ತಿ ಸಹಾಯ ಮಾಡೋದು ತುಂಬ ಕಡಿಮೆ. ಬಟ್ ಈ ಸಹಾಯ ಮಾಡಬೇಕು, ಅದರಿಂದ ನಾನು ತೃಪ್ತಿ ಪಡಬೇಕು ಅನ್ನೋ ಮನಸ್ಥಿತಿ ಹೇಗೆ ಬಂತು, ಯಾರು ಕಾರಣ ಅಂತ
ನೋಡಿ, ನಾವು ಕೊರೋನಾ ಟೈಮಲ್ಲಿ ಏನೇನು ಕೊಟ್ಟಿದ್ದೀನಿ ತೋರ್ಸೋದು ಬೇಡ. ನಮ್ಮ ಧರ್ಮ ಇಲ್ಲಿ ತೋರ್ಸೋಕ್ಕೆ ದೇವರ ಅಧಿಕಾರ ಕೊಟ್ಟಿಲ್ಲ. ಒಂದು
ತೋರಿಸ್ತಾರಲ್ಲ.
ನೋಡಿ ನೋಡಿ, ಇದು ಒಂದೇ ಸಮ ಇದೆ, ಒಂದೊಂದು ಜನದ್ದು ಒಂದೊಂದು ಧರ್ಮ. ನಮ್ಮ ಹತ್ರ ಧರ್ಮ ತೋರಿಸು, ಈ ಕೈಗೆ ಕೊಟ್ಟರೆ ಈಗ ಗೊತ್ತಾಗ್ಬಾರ್ದು.
ಆದರೆ ದಾನ ಮಾಡಿದ್ರೆ ತುಂಬ ಹ್ಯಾಪಿ ಆಗಿರ್ಬೋದಾ ಸರ್?
ಭಾಳ ಖುಷಿ. ದೇವರು ನೋಡಿ, ಬಕ್ರಿ ಹಬ್ಬ ಬರ್ತದೆ, ಒಂದು ಭಾಗ ನಾವು ಮಾಡಿಕೋಬೇಕು, ಎರಡು ಭಾಗ ಜನಕ್ಕೆ ಕೊಡಬೇಕು. ಅದರಲ್ಲಿನೇ ಮುಸ್ಲಿಂ ಹಿಂದೂಗೆ ಕೊಡ್ಬಾರ್ದು ಅಂತ ಯಾರು ಎಲ್ಲೂ ಹೇಳಿಲ್ಲ. ಮುಸ್ಲಿಮ್ಗೆ ಕೊಡ್ಬೋದು, ಹಿಂದೂಗೆ ಅವ್ರಿಗೆ ಕೊಡ್ಬೋದು.
ಯಾರು ಹೊಟ್ಟೆ ಹಸ್ತಿದ್ರೆ ಅವ್ರ ಹೊಟ್ಟೆಗೆ ಊಟ,
ಬಡವ್ರಿಗೆ ಸಹಾಯ ಮಾಡಬೇಕು. ಆಗ ದೇವರು ನಮ್ಮ ಮಕ್ಕಳು ನಮಗೆ ಸಹಾಯ ಮಾಡ್ತದೆ.
ದೇವ್ರ ಅಂದರೆ ನಿಮ್ಮ ಮಗನ್ನ ಫ್ಯೂಚರಲ್ಲಿ ರಾಜಕೀಯಕ್ಕೆ ತರಬೇಕು ಅನ್ನೋ ಆಸೆ ನಿಮಗಿದೆ?
ನಮ್ಮ ಮಗು ಇದೆ, ಹೈಕಮಾಂಡ್ ಹೆಂಗೆ ತೀರ್ಮಾನ ಮಾಡ್ತೇನೆ ನೋಡವ.
ಹಾಂ, ಹೈಕಮಾಂಡ್ ಎಸ್ ಅಂದರೆ
ಎಸ್ ಅಂತ ಕೊಡಬೇಕಲ್ಲ.
ರಾಜ್ಯದಲ್ಲಿ ಯಾವುದೇ ಕ್ಷೇತ್ರ ಕೊಟ್ಟರು ಸ್ಪರ್ಧೆ ಮಾಡಿಸ್ತೀರಾ?
ಕರ್ನಾಟಕದಲ್ಲಿ ಎಲ್ಲಿ ಕೊಡ್ತಾರೆ? ಮೈಸೂರು ಫಸ್ಟು.
First option.
ಇಲ್ಲ ರೀ, ಅಲ್ಲೇ ಹೋಗ್ಬೇಕು, ದಿಲ್ಲಿಲಿ ನಿಂತ್ಕಡೆಗೆ ಹೈಕಮಾಂಡ್ ಹೇಳಿದ್ರೆ ನಾವು ಹೋಗಿ ನಿಂತ್ಕೊತೀನಿ.
ಏನು ಸರ್ ನಿಮ್ಮ ಮಗನ ಹೆಸರು, ಏನು ಕ್ವಾಲಿಫಿಕೇಶನ್, ಏನು ಓದಿದೆ?
ಅವನು MBA ಓದಿದ್ದಾನೆ, ಡಿಗ್ರಿ ಮಾಡಿದ್ದಾನೆ. ಇನ್ನೊಂದು ಚಿಕ್ಕ ಮಗನೂ ಓದ್ತಾ ಇದ್ದಾನೆ.
ಓಕೆ.
ನಾವು ಸ್ವಲ್ಪ ಕಮ್ಮಿ ಓದಿದ್ದೀನಿ, ಅದಕ್ಕೆ ಎಷ್ಟು ನಮ್ಗೆ ಕೆಪಾಸಿಟಿ ಇದೆ ಅಷ್ಟು ಮಾಡ್ತೀನಿ. ಇನ್ನೂ ಮುಂದೆ ಸಹಾಯ ಹೆಂಗಾಗ್ತದೆ ಹಂಗೆ ಮಾಡ್ತಾ ಇರ್ತೀನಿ.
ಅಲ್ಲ, ಅಂದರೆ ನಿಮ್ಮ ಲೆಕ್ಕಾಚಾರದಲ್ಲಿ ನಿಮ್ಮ ಸಾಧನೆ ನೋಡಿದ್ರೆ ಎಜುಕೇಷನ್ಗಿಂತ ಕಾಮನ್ ಸೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದು ಹೌದು, ಒಳ್ಳೇದು ಮಾಡಬೇಕಲ್ಲ. ನೋಡಿ, ಎಷ್ಟಾಗಿದ್ರೂ ನೀವೇ ಹೇಳಿ, ಇವಾಗ ಒಂದು ಯಾರು ತೊಂದರೆಯಲ್ಲಿ ಇದ್ದಾರೆ, ಆ ಟೈಮಲ್ಲಿ ನೀವು ಸಹಾಯ ಮಾಡಿ. ಈಗ ನಾನು ಊಟ ಮಾಡಿಲ್ಲ, ಆ ಟೈಮ್ ಊಟ ಕೊಡಿ, ಊಟ ಮಾಡ್ಕಂಡು ಅವನು ಪ್ರೇಟ್ ಮಾಡ್ತೀನಿ, ಏನಪ್ಪ ಊಟ ಕೊಟ್ಟ, ಊಟ ತುಂಬಿಟ್ಟಿದೆ ನಿಮಗೆ, ತಗೊಳ್ರಿ ಊಟ ಮಾಡಿ ಊಟ ಮಾಡಿ ಅಂತ ಏನು ಮಾಡ್ತಾರೆ?
ಅದನ್ನು ಅಂದರೆ ಹಸ್ತವ್ರಿಗೆ ಅನ್ನ ಹಾಕ್ಬೇಕು.
ಹಾಂ, ಆಗ್ಬೇಕು.
ತುಂಬ ಇಷ್ಟ ನಿಮ್ಮ ಕಂಡ್ರೆ ಹುಡುಗ.
ನಾವು ಇವನ್ಗೆ ಅವರ ಥರ ಪೂರ್ತಿ ಪಬ್ಲಿಕ್ಗೆ ಇಷ್ಟ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ನಮಗೆ ನಮಸ್ಕಾರ ಸರ್ ಅಂತ ಹೇಳ್ತಾರೆ.
ಹ್ಞೂ
ಎಲ್ಲಿ ಹೋಗ್ತೀನಿ ಜನ ನಿಂತ್ಕೋತಾರೆ. ಜನ ನಮಗೆ ಆ ಕೆಪಾಸಿಟಿ ಇದೆ ಅಂತಲೇ ನಾನು MLA ಹೋಗಿದ್ದು.
ಸರ್, ನಿಮಗೆ ಈ ಹಂತಕ್ಕೆ ಬಂದಿದ್ದೀರಾ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ. ನಿಮ್ಮ ತಾಯಿ ತಂದೆ ತುಂಬ ನನ್ನ ತಾಯಿ ತಂದೆಗೆ ನಾನೊಂದು ಒಳ್ಳೆ ಹೆಸರು ಕೊಟ್ಟೆ ಅಂತ ತೃಪ್ತಿ ಇದೆ ನಿಮ್ಗೆ?
100%, ಅದರಲ್ಲಿ ಡೌಟೇ ಇಲ್ಲ.
ಅವರ ಆಶೀರ್ವಾದ ಇದೆ.
ಅಂದ್ರೆ ಒಂದು ಇಂಪಾರ್ಟೆಂಟ್ ವಿಚಾರ ಕೇಳದೆ ಬಿಟ್ಟೆ, every successful man behind woman ಅಂತ. ಈಗ ನಿಮ್ಮ ಮನೆಯವರು ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ?
ಭಾಳ ಸಪೋರ್ಟು, ನಂಬರ್ 1.
ಹಾಂ, ಹೇಗೆ ಸಪೋರ್ಟ್ ಅಂದ್ರೆ?
ಅವ್ರು ಏನು ಹೇಳ್ತಾರೆ, ಚೆನ್ನಾಗಿ ಹೆಲ್ಪ್ ಮಾಡಿ.
ಹೌದಾ?
ಹೀರೋ ರಾಜ್ಕುಮಾರ್ ಅವರು
ಹಾಂ,
ನಮ್ಮಮ್ಮ ಅಮೇರಿಕಲ್ ಪವರ್ ಕೆಪಾಸಿಟಿ. ಮನೆಯವ್ರು ನಾನು ಏನು ದಾನ ಮಾಡಿದ್ರು ಅವ್ರು ಕೇಳಲ್ಲ. ನಮ್ಮ ಮಕ್ಕಳು ಇರಲಿ, ನಮ್ಮ ಹೆಂಗಸರು ಇರಲಿ, ನಮ್ಮ ಏರಿಯಲ್ಲಿ ಮೊಮ್ಮ ಸೈಡ್ ಬ್ಲಾಕ್, ಸತ್ತಾರ್ ಸೈಡ್ ಬ್ಲಾಕ್ಲಿ ಕೇಳ್ಕಳಿ ಮುಜಾಹಿದ್ ಮುಜ್ಜೋರು ಹೆಂಗೆ ಅಂತ. ಪ್ರತಾಪ್ ಸಿಂಹ ಅವರು ಏನು ಕೆಲಸ ಮಾಡಿದ್ರು, ಯಾಕಪ್ಪ ಟಿಕೆಟ್ ಕೊಟ್ಟಿಲ್ಲ ಅವ್ರಿಗೆ? ಎದೆವರು ಇದ್ದಾರಲ್ಲ, ಅವ್ರಿಗೆ ಯಾಕೆ ಕೊಟ್ಟರು? ಡೀಸೆಂಟು, ಅವ್ರ ಫ್ಯಾಮಿಲಿ, ರಾಜ್ ಕುಮಾರ್ ಹೆಂಗಿತ್ತು ಹಂಗೆ ಅವರು. ದತ್ತ ಫ್ಯಾಮ್ಲಿ, ದತ್ತ ಅವರು ಇತ್ತು ಹಾಕಲ್ಲ. ಒಂದು ಸಲ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಟ್ಟು ಸೋಲಿದ್ದಾರೆ, ಒಂದು ಸಲ ಗೆದ್ದಿದ್ದಾರೆ. ವಿಜಯಶಂಕರ್ ಇದ್ದಾರಲ್ಲ, MP ಆಗಿದ್ದಾರಲ್ಲ, ಆ ಟೈಮ್ಗೆ ರಾಜಾಗೆ ಸೋಲಿಸಿದ್ರು. ನಿಜ ಸುಳ್ಳು?
ಹೌದು. ಮಹಾರಾಜ ಅನ್ನೋ ಒಂದು ಹೆಸರು ಬಂದಾಗಲೇ ಬಿಜೆಪಿ ಗೆಲ್ತು ಅನ್ನೋ ಒಂದು ಚರ್ಚೆ ಇತ್ತು.
ಗೆಲ್ತು ಅಂತ ಇಲ್ಲ, ತಪ್ಪು. ಅವರು ಜನ ಕೆಲಸ ಮಾಡಿದ್ದಾರೆ ನೋಡಿ.
ಅಂದ್ರೆ ಬಿಜೆಪಿ ಸರ್ ನನ್ನ ಕ್ವಶನ್ ಇಂಟರ್ಫೇರ್ ಆಗ್ತೀನಿ, ಸಾರಿ. ಈ ಬಾರಿ ಮಹಾರಾಜರು ಬಿಜೆಪಿ ಅಭ್ಯರ್ಥಿಗೆ ಚುನಾವಣೆ ನಿಂತಾಗ ಅದು ಬಿಜೆಪಿಗೆ ಬಂದಿದ್ದು ಓಟ ಅಥವಾ ಮಹಾರಾಜರ ಹೆಸರಿಗೆ ಬಂದಿದ್ದು ಓಟ?
ಮಹಾರಾಜ ಹೆಸರಲ್ಲಿ BJP ಕೊಟ್ಟಿಲ್ಲ. ಎಷ್ಟು ಜನ ಮುಸ್ಲಿಂ ಅವ್ರು ಕೊಟ್ಟಿದ್ದಾರೆ ಒಟ್ಟು.
ಮತ್ತೆ ನೀವೇನೇ ಮಹಾರಾಜರನ್ನ ಕಾಂಗ್ರೆಸ್ ಕರ್ಕೊಂಡು ಟಿಕೆಟ್ ಕೊಡ್ಬೋದಿತ್ತಲ್ಲ ಸರ್?
ಟಿಕೆಟ್ ಕೊಡ್ಬೋದು ಅವರು ಫಸ್ಟ್ ಹೈಕಮಾಂಡಿಗೆ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದಾರೆ. ಮೋದಿ ಹತ್ರ, ಅಮಿತ್ ಶಾ ಹತ್ರ ನಾಲ್ಕು ಕೊಟ್ಬಿಟ್ರು ಅವರು. ಇಲ್ಲಾಂದರೆ ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷ ಫಸ್ಟ್ ಆಪ್ಷನ್ ಅವ್ರಿಗೇನೆ ಕೊಡೋದು.
ಅಂದ್ರೆ ಅಲ್ಟಿಮೇಟ್ಲಿ ಮುಂದಿನ ಚುನಾವಣೆಗೆ ನಿಮ್ಮ ಫ್ಯಾಮಿಲಿಯಿಂದ ಒಬ್ರು MLA ಆಗ್ತಾರೆ ರಾಜ್ಯದಲ್ಲಿ, ಯಾವುದೇ ಟಿಕೆಟ್ ಕೊಟ್ಟರು.
100% ಆಗ್ತದೆ. ದೇವರಿಂದ 100% ಆಗ್ತದೆ, 100% ಆಗ್ತದೆ ಸರ್.
ರೆಕಾರ್ಡ್ ಆಗ್ತಿದೆ ಇವತ್ತಿದು.
ರಿಕಾರ್ಡ್ ಮಾಡೋಕ್ಕೆಲ್ಲ ಮಾತಾಡ್ತಾರದು ನಾನು. ಅಲ್ಲಿ ಏನು ಗೊತ್ತು, ತಗ್ದಿರ್ ಬರೋದು ಮೇಲವರು. ಕಷ್ಟಪಡ್ಬೇಕು ನಾನು. ಆಗ್ತಿದ್ದೀವಿ ಇಲ್ಲ ದೇವ್ರು ನೋಡೋದು, ಕಷ್ಟಪಡಬೇಕು.
ಓಕೆ,
ಈಗ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀನಿ ಅಂತ ನಾನು ಲೆಕ್ಕ ಮಡಗಿದೆ. ನಾನು ಚಿಕ್ಕ ಬಿಸ್ನೆಸ್ ಮ್ಯಾನು, ಎಷ್ಟು ದೊಡ್ಡ ಲೆವೆಲ್ಗೆ ಬಂದಿದ್ದೀನಿ ಅಂತ ನಾನು
ನೀವು hard work.
Hard work, ಕಷ್ಟಪಡ್ತೀನಿ, ಸಹಾಯ ಮಾಡ್ತೀನಿ.
Okay, thank you sir, thank you so much for the first time good ನ್ಯೂಸ್ಗೆ ಒಳ್ಳೆ ಇಂಟ್ರೂ ಕೊಟ್ಟಿದ್ದೀರಾ, ವೆರಿ ಹಂಬಲ್ ಆಗಿ ಮಾತಾಡಿದ್ದೀರಾ.
Thank you,
Thank you so much. ನಿಮ್ಮ ಪೊಲಿಟಿಕಲ್ ಕ್ಯಾರಿಯರ್ ತುಂಬ ಎತ್ತರಕ್ಕೆ ಹೋಗಲಿ ಅಂತೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you so much sir.
thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮುಜಾಹಿದ್ರವರ ಮಾತು. ಯಾಕಂದರೆ ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಯಾರು ಯಾರಿಗೆ ಬೇಕಾದರೂ ಫ್ರೆಂಡ್ಸ್ ಆಗ್ತಾರೆ, ಶತ್ರುಗಳಾಗ್ತಾರೆ. ಒಂದು ಒಳ್ಳೆ ಕುಟುಂಬವನ್ನು ಇಟ್ಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿದ್ರು ತನ್ವೀರ್ ಸೇಠ್ರವರ ಸ್ನೇಹ ಸಂಬಂಧಕ್ಕೆ ಕಟ್ಟುಬಿದ್ದು ಕಣದಿಂದ ಹಿಂದೆ ಸರಿತಾರೆ.
ಕೋಟ್ಯಾಂತರ ರೂಪಾಯಿ ಒಡೆಯನಾದ್ರೂ ಕೂಡ ಒಂದು ಸ್ವಲ್ಪನೂ ಹಮ್ಮು ಬಿಮ್ಮು ಅಹಂಕಾರ ಇಲ್ಲ. ಸಮಾಜ ಸೇವೆಯನ್ನ, ದಾನ ಧರ್ಮವನ್ನ ತೆರೆಯ ಹಿಂದೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನ ನಾವಿವತ್ತು ಮೊದಲ ಬಾರಿಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಲ್ಟಿಮೇಟ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಇವ್ರನ್ನ ಇಷ್ಟಪಡ್ತಕ್ಕಂಥ ಜನ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಎಷ್ಟರ ಮಟ್ಟಿಗೆ ಬಳಸ್ಕೊಳ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.